ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿತ್ಕೊಂಡು ನನಗೊಂದು ಬಹಳ ನೋವು ನನ್ನ ಕಣ್ಣಲ್ಲಿ ಕಂಡಿದ್ದೆ ರಾಜಾ ವೆಂಕಟಪ್ಪ ನಾಯಕರವರು ನನಗೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪರಿಚಯ ನಾನು ಗ್ರನೇಡ್ ಮಾಡ್ತಿದ್ದೆ ಆಗ ಯಾರೋ ಸ್ನೇಹಿತರ ಜೊತೆಗೆ ನಮ್ಮ ಕಡೆನು ಬಂದಿದ್ದರು ನನ್ನ ಅವ್ರ ಊರಿಗೆ ಕರ್ಕೊಂಡೋಗಿದ್ದರು ಊರಿಗೆ ಕರ್ಕೊಂಡೋಗಿ ಅವ್ರ ಕಡೆ ಇರೋ ಕಲ್ಲುಗಳೆಲ್ಲ ಅದು ಯಾದಗಿರು ರಾಯಚೂರಿಗೆ ಸಂಬಂಧಪಟ್ಟಂಥದ್ದೆಲ್ಲ ಕರ್ಕೊಂಡೋಗಿ ನನಗೆ ಅವರು ಅವರು ಯಾರೋ ಕಝಿನ್ಸ್ ಎಲ್ಲ ತೋರಿಸಿದ್ರು ನಮ್ಮ ಕಡೆ ಸ್ವಲ್ಪ ಇನ್ನು ಕಂಪ್ ಕಲ್ಲು ಕೆಂಪಿದೆ ನಿಮ್ಮ ಕಡೆ ಕಿನ್ನ ಅಂತೇಳಿ ನಾನು ಅದಕ್ಕೆ ಪ್ರವಾಸ ಮಾಡೋಕೆ ಹೋಗಲಿಲ್ಲ ನಮ್ಮ ಇವ್ರ ಕಡೆ ಬಂಡಿ ಬಂಡಿ ಅಂತ ಹಬ್ಬಿದ್ರೆ ಶಿವರಾಜ್ ತಂಗಡಿ ಯಾರು ಹಾ ಹಾಂ ಹೆಂಕಪ್ಪ ಬಂಡಿ ಹಾಂ ಅವರು ಅವರು ನಾನು ಅವರು ಮೂರು ಜನ ಎಲ್ಲ ಹೋಗಿ ನೋಡ್ಕೊಂಡು ಬಂದರು ಅವ್ರು ಕೇಳಿದೆ ಏನು ರೀ ನಾನು ಆಗಲೇ ಅಸೆಂಬ್ಲಿ ನೀನು ಸೋತಿದ್ದೀನಿ ನೀನು ರಾಜಮಂತಂದನು ಹಿಂಗೆಲ್ಲ ಇದೆ ಅವ್ರ ಮನೆಗೆಲ್ಲ ಕರ್ಕೊಂಡು ಹೋಗಿ ಈಗೂ ಆ ಸಿಸ್ಟಮ್ ಇದೆ ಅವ್ರ ಮನೆಯಲ್ಲೆಲ್ಲ ಸಿಸ್ಟಮ್ ಇದೆ ಭಾಳ ಗೌರವೆಲ್ಲ ಕೊಡ್ತಾರೆ ನೀನು ಯಾಕೆ ಅಷ್ಟೊತ್ತಿಗೆ ಅವ್ರ ಮನೇಲಿ ಅವ್ರ ತಂದೆಯೆಲ್ಲ ಎಮ್ ಎಲ್ ಎ ಆಗಿದ್ರು ಅವರ ಕುಟುಂಬದಲ್ಲೆಲ್ಲ ಶಾಸಕರಾಗಿದ್ದರು ಆಮೇಲೆ ನೆಕ್ಸ್ಟ್ ಅವ್ರು ಅಸೆಂಬ್ಲಿಗೆ ನೈಂಟಿ ಫೋರ್ಗೆ ನಾ ಅಸೆಂಬ್ಲಿಗೆ ಬಂದರು ನಾಲ್ಕು ಸತಿನೂ ಕೂಡ ನಮ್ಮ ಜೊತೆ ಮೆಂಬರ್ ಆಗಿ ನೋಡಿದ್ದೇನೆ ಇದನ್ನ ನೋಡಿದ್ರೆ ಯಾವ ರಾಜನೂ ಸದಾಕಾಲ ರಾಜನಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೆ ಯಾವ ಶ್ರೀಮಂತನು ಶ್ರೀಮಂತನಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ಯಾವ ಬಡವನು ಕೂಡ ಬಡವನಾಗಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎನಿ ಒನ್ ಕ್ಯಾನ್ ಬಿಕಮ್ ಎನಿಥಿಂಗ್ ಎನಿ ಟೈಮ್ ಇವತ್ತು ನಾವು ಏನು ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅದು ಯಾವುದೋ ಶಾಶ್ವತ ಅಂತೂ ಇಲ್ಲ ನಮ್ಮ ಸಂಬಂಧಗಳು ಮಾತ್ರ ಶಾಶ್ವತ ನಾವು ಯಾವ ರೀತಿ ಶಾಶ್ವತ ನಾನು ಅಧ್ಯಕ್ಷರೇ ನಾಲ್ಕು ಹಿಂದೆ ಅವ್ರು ನೋಡಲಿಕ್ಕೆ ಹೋಗಿದ್ದೆ ನಾನು ಜಿ ಸಿ ಚಂದ್ರಶೇಖರ್ ನಮ್ಮ ಎಸ್ ಟಿ ಸೋಮಶೇಖರ್ ನಮ್ಮ ಕೆ ಶ್ರೀನಿವಾಸವರು ನಗರ ಶ್ರೀನಿವಾಸು ನೆಲಮಂಗಲ ಶ್ರೀನಿವಾಸು ಜಿ ಸಿ ಎಲ್ಲ ನಾವೆಲ್ಲ ಹೋಗಿದ್ದೆವು ಒಟ್ಟಿಗೆ ನೋಡೋಣ ಅಂತ ಹೋಗಿ ಒಂದು ಎರಡು ಗಂಟೆ ಹಾಸ್ಪಿಟಲ್ ಕಳೆದು ನಾನು ಪ್ರೈವೇಟಾಗಿ ಅವ್ರ ಹತ್ರ ಮಾತಾಡಿದೆವು ಮಾತಾಡಿ ಹೋಗಿ ಅವರೆಲ್ಲ ಆರೋಗ್ಯ ಎಲ್ಲ ವಿಚಾರಿಸಿ ಎಲ್ಲ ಡ್ರಿಪ್ಸೆಲ್ಲ ಹಾಕಿದ್ರು ಇದರಿಂದ ಕರ್ಕೊಂಡು ಬಂದ್ಬಿಟ್ಟಿದ್ರು ಹೊರಗಡೆ ಅವ್ರನ್ನ ಐಸಿಯುರಿಟಿ ಇರಲಿಲ್ಲ ಹೊರಗಡೆ ಕರ್ಕೊಂಡು ವಾರ್ಡ್ ಕರ್ಕೊಂಡು ಬಂದರು ಮಾತಾಡಿಯೋದಾದ ಮೇಲೆ ತಕ್ಷಣ ನಾನು ಮೇಡಮ್ಗೂ ಫೋನ್ ಮಾಡಿ ಪ್ರೊಸೀಜರ್ ಏನು ಆಮೇಲೆ ಅವರು ಮಾತಾಡೋಕ್ಕೆ ಬರೆಯೋಕೆ ಇದು ಹಾಕಿದ್ರಲ್ಲ ಅದಕ್ಕೆ ಬರೆದು ನನ್ನನ್ನು ಹೆಂಗಿದ್ದೀರಾ ಏನು ಹೆಂಗೆ ಅಂತಂದ್ಬಿಟ್ಟು ಅವ್ರು ಬರೆಯೋಕ್ಕೆ ಪ್ರಯತ್ನ ಪಡ್ತಾಯಿದ್ರು ಆರೋಗ್ಯ ಹೇಗಿದ್ದೀರಿ ದೊಡ್ಡವ್ರು ಹೇಗಿದ್ದಾರೆ ಅಂತ ಸ್ಯಾಬ್ರನ್ನ ಕೇಳ್ತಾ ಇದ್ದರು ಆಮೇಲೆ ಅದೆಲ್ಲ ಮೇಲೆ ಕೊನೆಗೆ ಈ ಥರ ಓ ಟಿ ಜಿ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿದ್ರು ಕೊನೆಗೆ ಸಿಗ್ನೇಚರ್ ಮಾಡ್ಸೋಕೆ ಸಿಗ್ನೇಚರ್ ಸರಿಯಾಗಿ ಬರಲಿಲ್ಲ ಆಮೇಲೆ ಕೊನೆಗೆ ಡಾಕ್ಟ್ರ್ ಹೇಳಿದ್ರು ನಾವು ಸರ್ಟಿಫೈ ಮಾಡಿಕೊಡ್ತೀವಿ ಸರ್ ಅಂಥೇಳಿ ಆಮೇಲೆ ಆಂಬುಲೆನ್ಸ್ ಅಂತ ಕರ್ಕೊಂಡು ನಮ್ಮ ಪರಮೇಶ್ವರ್ಗೆ ಹೇಳ್ಬಿಟ್ಟು ಝೀರೋ ಟ್ರಾಫಿಕ್ ಮಾಡೋಣ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿ ಆಮೇಲೆ ಅಲ್ಲೇ ಕೂತ್ಕೊಂಡು ಜಿ ಸಿ ಚಂದ್ರಶೇಖರ್ಗೆ ವ್ಯವಸ್ಥೆ ಮಾಡಿ ಎಲ್ಲ ಪಾಪ ಎಲ್ಲ ಸೈನ್ ಹಾಕಿ ತಮ್ಮ ಎಲ್ಲ ಮಾಡಿ ಕಳಿಸ್ಕೊಟ್ಟು ಇವ್ರಿಗೆ ತಲುಪ್ತಾರೆ ತಪ್ಸಿ ಚೆನ್ನಾಗಿದ್ದು ನಾನು ಅವ್ರ ಫ್ಯಾಮಿಲಿ ಮೆಂಬರೆಲ್ಲ ಮಾತಾಡಿ ಪಾಪ ಮಕ್ಕಳು ಇಬ್ಬರು ಒಳ್ಳೆಯ ಮಕ್ಕಳಿದ್ದಾರೆ ಧರ್ಮಪತ್ನಿಗೂ ಭಾಳ ವಿದ್ಯಾವಂತ ಇದ್ದಾಳೆ ಹೆಣ್ಣು ಕೂಡ ಎಲ್ಲ ಮಾತಾಡಿ ಬಂದಾದಮೇಲೆ ನೆನೆ ಮಧ್ಯಾಹ್ನ ಯಾವುದೋ ಕಾರ್ಯಕ್ರಮದಲ್ಲಿ ಇದ್ದಾಗ ತಕ್ಷಣ ಸಿ ಎಮ್ ಗೆಳದೆ ಸಿ ಎಮ್ ಅವರು ಎಲ್ಲ ಕೆಲಸ ಬಿಟ್ಟು ತಕ್ಷಣ ಎಲ್ಲ ಹೋಗ್ಬೇಕಾಯ್ತು ಹೋಗಿ ಅವ್ರನ್ನ ಭೇಟಿ ಮಾಡಿಕೊಂಡು ಅಷ್ಟೊತ್ತಿಗೆ ಸ್ವಲ್ಪ ತಿರ್ಗ ಏರುಪೇರು ಆಗಿತ್ತು ನೇನೇ ನೋಡಿದ್ರೆ ಈ ರೀತಿ ಒಂದು ದೊಡ್ಡ ನೋವಿನ ವಿಚಾರ ಬಂದಿದೆ ಇವತ್ತು ರಾಜಕಾರಣ ಏನೇ ಇರಲಿ ಬಟ್ ಯಾರು ಕೂಡ ಅವರು ಕೆಟ್ಟವರು ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಒಬ್ಬರು ಕೂಡ ಇಲ್ಲಿವರೆಗೂ ನಮಗೆ ಯಾರು ಕೂಡ ಹೇಳಿಲ್ಲ ಆಮೇಲೆ ಬಂಗಾರಪ್ಪನವ್ರಿಗೂ ಭಾಳ ಹತ್ತಿರವಾಗಿದ್ದರು ಅವರು ಬಂಗಾರಪ್ಪನವ್ರು ಕೂಡ ಭಾಳ ಹತ್ ಹತ್ತಿರವಾಗಿದ್ದರು ಅವರು ಭಾಳ ಹತ್ತಿರವಾಗಿದ್ದವರು ಅವರ ಕುಟುಂಬ ಎಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಸಾವಿರ ಸಿ ಎಮ್ ಹೇಳ್ದಂಗೆ ಅವ್ರ ಬ್ರದರ್ ಒಬ್ಬರು ಎಮ್ ಪಿ ಆಗಿ ಕೂಡ ರಂಗಪ್ಪ ನಾಯ್ಕ ಯಂಗ್ಸ್ಟರ್ ಆತ ಆತನು ಯಂಗ್ಸ್ಟರು ಅವರು ಕೂಡ ಎಂ ಪಿ ಆಗಿದರು ಅಧ್ಯಕ್ಷ ಸಾಧನೆ ಇಲ್ಲದೆ ನಮ್ಮ ವಿವೇಕಾನಂದರು ಒಂದು ಮಾತಿರ್ತಾರೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ ಹಂಗೆ ಅವರು ಯಾವ ವೈರತ್ವವನ್ನು ಆ ಕ್ಷೇತ್ರದಲ್ಲಿ ಕೂಡ ದೊಡ್ಡ ಬೇಕಾದಷ್ಟು ನಮ್ಗೆ ರಾಜಕಾರಣ ಒತ್ತಡ ಇತ್ತು ಬೇರೆ ಯಾರೋ ಪಾರ್ಟಿಯನ್ನ ಕರ್ಕೊಂಡು ಬಂದು ಅಲ್ಲಿ ಟಿಕೆಟ್ ಕೊಡಬೇಕು ಅಂತ ಬಟ್ ಖರ್ಗೆ ಸಾಹೇಬರು ಮಾತ್ರ ನಮಗೆ ಬಿಡಲಿಲ್ಲ ನಮ್ಗೆ ಒತ್ತಡ ಇತ್ತು ಬೇರೆಯವರೆಲ್ಲ ಬರಬೇಕು ಅಂತಿದ್ರು ಖರ್ಗೆ ನೋನೋ ನೋ ನಿಂಗೆ ಗೊತ್ತಾಗಲ್ಲ ಅವ್ನು ಗೆದ್ದೇ ಗೆಲ್ತಾನೆ ಒಳ್ಳೆ ವ್ಯಕ್ತಿತ್ವ ಇದೆ ಇಡೀ ಕ್ಷೇತ್ರದ ಜನ ಭಾಳ ಇದು ಮಾಡ್ಕೊಂಡಿದ್ದಾರೆ ಅಂತ ಹಂಗೆ ಇವತ್ತು ಅವರು ನಮ್ಮಿಂದ ದೂರ ಹೋಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಒಳ್ಳೆ ಕುಟುಂಬ ಆಮೇಲೆ ಅವರ ನಿನ್ನೆ ರಾತ್ರಿ ಆ ಸತ್ತ ತಕ್ಷಣ ಒಬ್ಬ ಅಭಿಮಾನಿ ಹೃದಯಘಾತದಿಂದ ತೀರ್ಕೊಂಡಿದ್ದಾರೆ ಅದು ಕೂಡ ನಮಗೆ ಬಂದಿದೆ ಆಮೇಲೆ ಅವ್ರ ಕುಟುಂಬ ರಾಜಮಂಥರ ಇದ್ದರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂಥ ಒಂದು ದೊಡ್ಡ ಇತಿಹಾಸ ಕೂಡ ನಾವು ನೋಡಿದ್ದೇವೆ ನಾನು ಕೆ ಎಸ್ ಆರ್ ಟಿ ಸಿ ಅಧ್ಯಕ್ಷ ಹೇಳಿದ್ದೆ ಕೆ ಎಸ್ ಆರ್ ಟಿ ಸಿ ಆ ಭಾಗದಲ್ಲಿ ಚೇರ್ಮನ್ಗೆ ಅಂತ ಆ ಭಾಗಕ್ಕೆ ಸಂಬಂಧಪಟ್ಟಂತೆ ಆಮೇಲೆ ಖರ್ಗೆ ಸಾಹೇಬ್ರಲ್ಲ ಸ್ಟೇಟ್ ಲೆವೆಲ್ ಉಗ್ರಣ ಕೊಡಪ್ಪ ಅಂತೇಳಿ ಖರೆ ಸಿ ಎಮ್ಗೆ ಹೇಳ್ಬಿಟ್ಟು ಉಗ್ರಣನ ಮಾಡಿಸಿದ್ರು ಸೊ ಹಾಗೆ ದೇವ್ರು ನಮ್ಗೆ ಕೊಟ್ಟಿರೋದು ಎರಡು ಆಯ್ಕೆ ಒಂದು ಕೊಟ್ಟೋಗೋದು ಒಂದು ಬಿಟ್ಟೋಗೋವಂಥದ್ದು ಮತ್ತು ಯಾರಿಗೂ ತೊಂದರೆ ಕೊಡಲಿಲ್ಲ ಆದರ್ಶ ಒಂದು ಒಂದು ವ್ಯಕ್ತಿತ್ವವನ್ನು ಆ ಭಾಗದಲ್ಲಿ ಪಡ್ಕೊಂಡು ಬಂದಂಥವ್ರು ಅಜಾತ ಶತ್ರು ಅನ್ನೋ ಒಂದು ಹೆಸರನ್ನು ಕೂಡ ಆ ಕ್ಷೇತ್ರದಲ್ಲಿ ಆ ಜಿಲ್ಲೆಯಲ್ಲಿ ಪಡ್ಕೊಂಡಿದ್ದಾರೆ ಅವ್ರು ನಮ್ಮಿಂದ ದೂರ ಆಗಿಲ್ಲ ನಾನು ಸರ್ವೆ ಮಾಡಿಸಿದೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಯಾರು ಕೊಡಬೇಕು ಅಂತ ಅವರ ಹೆಸರೇ ಬಂತು ಆಮೇಲೆ ಅವರ ಆರೋಗ್ಯ ನೋಡಿ ನಾವು ಬೇರೆ ಆಲೋಚನೆ ಮಾಡೋಕ್ಕೆ ಚರ್ಚೆ ಮಾಡ್ತಾ ಇದ್ದವು ಆ ಪಾರ್ಲಿಮೆಂಟ್ ಎಲೆಕ್ಷನ್ ಏನಾದ್ರು ಮಾಡಿ ಪಾರ್ಲಿಮೆಂಟ್ ಕೂಡ ಸಾಧ್ಯನಾ ಅನ್ನೋದು ಕೂಡ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ ಸೊ ಇವತ್ತು ನಮ್ಮ ಜೊತೆ ಇಲ್ಲ ನಿನ್ನೆ ನನ್ನ ತಕ್ಷಣ ತಿಳಿದ ತಕ್ಷಣವೇ ನಿನ್ನೆ ಮಧ್ಯಾಹ್ನ ಹೋಗಿ ಅವ್ರಿಗೆ ತಿರ್ಗಾ ಭೇಟಿ ಮಾಡಿ ಕುಟುಂಬದವರ ಹತ್ರ ಮಾತಾಡಿ ಧೈರ್ಯ ತುಂಬಿ ಹೇಳಿ ಬರೋ ಕೆಲಸ ಮಾಡಿದೆ ಈ ಮುಖ್ಯಮಂತ್ರಿಗಳು ಕೂಡ ಈಗ ಕೂಡಲೇ ಹೊರಟಿದ್ದಾರೆ ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರೆಲ್ಲ ಕುಟುಂಬ ಮತ್ತು ಅವರ ಅಭಿಮಾನಿಗಳಿಗೂ ಕೂಡ ಈ ತಡ್ಕೊಳ್ಳೋವಂಥ ಒಂದು ಶಕ್ತಿ ಸಿಗಲಿ ಅಂತೇಳಿ ನಿನ್ನೆ ಸಾಯಂಕಾಲ ನನ್ನ ತಕ್ಷಣ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಸಂತಾನಪ ಸಭೆಯನ್ನು ಕೂಡ ನಿನ್ನೆ ಮುಗಿಸ್ದೆ ನಾನು ಯಾಕೆಂದರೆ ಇವತ್ತು ಇವೆಲ್ಲ ಈ ಕಾರ್ಯಕ್ರಮ ಮಾಡಬೇಕಾಗ್ತದೆ ಅಂತೇಳಿ ಅದರಿಂದ ತಾವು ಏನು ಮಂಡಿಸಿದ್ರಿ ಅದಕ್ಕೆ ಅನುಮೋದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ